ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಮೂಡಿಗೆರೆಯ ಲೋಕಳ್ಳಿಯ ಕೆರೆಯಲ್ಲಿ ನಾಲ್ಕು ದಿವಸದ ಹಿಂದೆ ಸುಮಾರು ಐವತ್ತಾರು ವರ್ಷ ಪ್ರಾಯದ ಮೃತದೇಹವು ಪತ್ತೆಯಾಗಿತ್ತು. ಈ ಮೃತದೇಹವನ್ನ ಚಿಕ್ಕಮಗಳೂರು ಜಿಲ್ಲಾ ಆಸ್ಪತ್ರೆಯಲ್ಲಿ ಇಡಲಾಗಿತ್ತು. ಇವರ ವಾರೇಶ್ವರರ ಪತ್ತೆಯಾಗದ ಕಾರಣ ತಂದು ಮೂಡಿಗೆರೆಯ ಬೀಜುವಳ್ಳಿ ಸ್ಮಶಾನದಲ್ಲಿ ಅಂತ್ಯ ಸಂಸ್ಕಾರ ಪಿಎಚ್ಐ ಚಂದ್ರಶೇಖರ್ ಹಾಗೂ ಸುಜಾತಾ ಮೇಡಂ ಮತ್ತು ಸಾಮಾಜಿಕ ಸಕ್ರಿಯ ಸೇವಾ ಸಂಸ್ಥೆ ವತಿಯಿಂದ ನೆರವೇರಿಸಲಾಯಿತು.
ತೊಗೊಳ್ಳಿ ಸರ್, ಆ ಟಾರ್ಚ್ ಬಂದು ತೊಗೊಳ್ಳಿ.
ತಡಿ ತಡಿ
ಹ್ಞೂ ಹಿಡೀರಿ ಸರ್, ಹಿಂಗೆ ಹಿಡೀರಿ ಎರಡು ಲಾಕ್.
ಇರಿ ಇರಿ, ನಾ ಫೋಟೋ ತಗೊಂಡು ಹಾಂ, ನಿಂತ್ಕೊಳ್ಳಿ ನಿಂತ್ಕೊ.
ಹ್ಞೂ ಒಂದು ನಿಮಿಷ ಮೇಲೆ ಒಂದು ಫೋಟೋ ತಗೊಂತೀವಿ. ಹ್ಞೂ ತೊಗೊಳ್ಳಿ. ಇದು ಇದು ಪಂಚರಿಗೆ ಬೇಡ ಇಲ್ಲಿ.
ಕಟ್ ನಿಂತ್ಕೊಳ್ಳಿ, ಇವರೇ ಇದ್ರು ಪಂಚರು.
ಬನ್ನಿ ಬನ್ನಿ, ಇಲ್ಲಿ ಬನ್ನಿ, ಒಂದು ಫೋಟೋ ತೆಗಿದ್ರಲ್ಲಿ. ನೀವು ಒಂದು ವಿಡಿಯೋ ಮಾಡಿ.
ಕಾಣುತ್ತಾ ಪ್ರಕಾಶ?
ಕಾಣುತ್ತೆ ಕಾಣುತ್ತೆ.
ಕಾಣ, ನೀವೇ ಫೋಟೋ ತೆಗೀರಿ.
ಫೋಟೋ ಒಂದು ಫೋಟೋ ಹಿಡಿ ನೋಡ.
ಫೋಟೋ ಹಿಡಿದೆ.
ಫೋಟೋ ತೆಗ್ದ್ರಾ?
ಫೋಟೋ ಕ್ಲೀನಾಗಿ ಬರುತ್ತಾ?
ತಡಿ ಮೇಡಮ್, ಹಂಗೆ ರೀ. ಹಾಂ,
ಅಲ್ಲ, ಕ್ಲೀನಾಗಿ ಬರುತ್ತಾ? ನೈಟ್ ಮೂಡ್
ಇಲ್ಲ, ಕರೆಕ್ಟಾಗಿ ಬರ್ತಿದೆ.
ಬರ್ತಾ? ಸರಿ,
ಲೈಟು ಮೊಕ್ಕ ಕೊಡಿ ಸರ್, ನಡೆ.
ಹ್ಞೂ
ಬಾಡಿ ಸಮೇತ ಬಂತಲ್ಲ ಫೋಟೋ.
ಹ್ಞೂ ನೀವು ಸಮೇತ ಬಂದಿರಿ.
ಈಗ ವಿಡಿಯೋ ಮಾಡೋ ಒಂಚೂರು. ಸರಿ ಸರಿ, ಒಂಚೂರು ಅಲ್ಲ,
ಅಲ್ಲಲ್ಲ, ಕೆಳಗೆ ಹೌದು
ಇದು ಒಳೆ ಅಲ್ಲ,
ಪಕ್ಕದಲ್ಲಿ ಹಳ್ಳ ಹಳ್ಳ
ಹೇಳಿಬೇಕಾ?
ನೀನು ಇದು ಜನರಲ್
ಈ ಕಡೆ ಏನಿದೆ?
ಮಶಾಣ ಸುಡೋದು.
ಒಳಗಡೆ ಹೋಗಿ ಸ್ವಲ್ಪ ಒಳಗಡೆ ಹೋಗುತ್ತೆ ನೋಡಿ, ನೀರು ಮಣ್ಣು ಮಣ್ಣಾಗಿದೆ.
ಇಲ್ಲ, ಚಿತ್ರಗಾರನ
ಹಾಂ, ಸುಡೋದು. ಹ್ಞೂ, ಚಿತಾಗಾರ.
ಸರ್ ಒಂಚೂರು
ಈ ಕಡೆ
ಈ ಕಡೆ ಏನಿದ್ರೆ ರಸ್ತೆ
ಕಲ್ಲು ಮಣ್ಣು ಸರ್ ಇದು.
ರಸ್ತೆ ಒಂದು ಮರ ಇದೆಯಲ್ಲ ಇಲ್ಲಿ.
ವಿಡಿಯೋ ಮಾಡ್ತಿದ್ದೀರಾ?
ಒಂಚೂರು ಮಣ್ಣು ಹೇಳ್ಕೊಡ ಮಣಕ. ಬೇಡ ಬೇಡ ಬೇಡ, ಅಲ್ಲಿ
ಇಲ್ಲಿಗೆ ಏನಿದೆ? ಏನು ಕಟ್ಟಡ ಗಿಟ್ಟಡ ಇದೆಯಾ?
ಕಟ್ಟಡ ಆದರೆ ಸುಡ ಸುಡೋದು ಬಿಟ್ಟರೆ ಇನ್ನೇನಿಲ್ಲ ಅಲ್ಲಿ.
ಬನ್ನಿ ಮತ್ತೆ ಹಂಗೆ ಇಟ್ಕೊಳ್ಳಿ.
ಎಲ್ಲಿ ಈ ಕಡೆ ಇಲ್ಲೊಂದು ಮರದ ಇದಿತ್ತಲ್ಲ,
ಅದು ಮೇಲ್ಗಡೆ ಇನ್ನೂ ಹತ್ತು ಇಪ್ಪತ್ತಡಿ ಆ ಕಡೆ ಇದೆ.
ಅಲ್ಲ, ಕೆಳಗೆ ಇಳ್ಕೊಳ್ಳಿ, ಒಂದು ಕೈ ಬಿಟ್ಕೊಳ್ಳಿ, ಒಂದು ಕೈ ಕೆಳಗೆ ಬಿಟ್ಕೊಳ್ಳಿ.
ಇದೆಂತ ಮರ?
ಬರ್ಲಿಲ್ಲ?
ಯಾರಿಗೆ ಗೊತ್ತು,
ಹಾಂ ಸರ್.
ಎಷ್ಟಡಿ ಇದೆ ಇಲ್ಲಿ ಒಳಗೆ ದೂರ?
ಇಪ್ಪತ್ತಡಿ ಇರ್ಬೋದು ಅಷ್ಟೆ.
ಸಾಕಲ್ಲ? ಸಾಕಲ್ಲ ಮೇಡಮ್? ಇದು ಒಂದು ಫೋಟೋ ತೆಕ್ಕೊಂಡಿರಲ್ಲ, ಅಲ್ಲೇ ಇರಿ ನೀವು ಇಬ್ರು.
ಹ್ಮ್ ಹ್ಮ್
ಹ್ಞೂ ತೆಗ್ತೀರಿ ನೀವಲ್ಲೇ. ಕಾಣಿಸುತ್ತಾ ಪ್ರಕಾಶ?
ಅವರೇ ತೆಗಿತಾರೆ
ಕಾಣ್ತಾ ಇದೆಯಾ?
ಕಾಣ್ತದೆ ಕಾಣ್ತದೆ
ತೆಗೀರಿ ಒಂದು ಫೋಟೋ.
ಫೋಟೋ.
ಮೇಡಮ್. ಉಲ್ಟಾ ತಿರುಗಿ ನಿಲ್ಗೆ ನಿಲ್ಲಿ, ನಿಮ್ಮದು ಸೇರ್ಸಿ ಬರುತ್ತೆ.
ಬಾಡಿ ಕಾಣಿಸ್ತದೆ ಮೇಡಮ್? ನೀವು
ಉಲ್ಟಾ ತಿರುಗಿ ನಿಲ್ಲಿ.
ನಾನೇನ್ ಬೇಡ.
ಇಲ್ಲ, ಈ ಕಡೆ ತಿರುಗಿ ಅಂತ ಇದ್ರೆ. ಹ್ಞೂ,
ಬಂತಾ? ಒಂದು ಮೊಣಕಾಕದಲ್ಲ ಫೋನ್.
ಅವ್ರದ್ದೇ ಫೋನು, ಅದಕ್ಕೆ ಚೆನ್ನಾಗಿದೆ, ದುಡ್ಡು ಕೊಟ್ಟ್ಯಾರ.
ಆಯ್ತಾಯ್ತು
ಹ್ಞೂ ಹಾಂ,
ಆಯ್ತಲ್ಲ,
ನಂಗೆ ಕಳಿಸಿ ಆಯ್ತು ಅದು ಫೋಟೋ ಎಲ್ಲ.
ನೋಡಿ, ಬಂದಿದೆ ಇಲ್ಲ ಚೆಕ್ ಮಾಡ್ಕೊಳ್ಳಿ ಒಂದ್ಸರಿ, ಮತ್ತೆ ತಿರ್ಗಾ ಇಲ್ಲ ಅಂತ ಅನ್ಕೊಂಬಿಡಿ ಮತ್ತೆ.
ವಿಡಿಯೋ ಆಫ್ ಮಾಡಿ.
ಬಂದಿರುತ್ತೆ ಸಾ.
ಬನ್ನಿ ಸರ್, ಕೈ ಕೊಡಿ.
ಮಾಡಿ ಮಾಡಿ ಹಾಕು.
ಮತ್ತೆ ಯಾರ್ದೋ
ಅದೊಂದು.
ಬನ್ನಿ ಸರ್, ಬನ್ನಿ.
ವಾಟರ್ ಬರ್ಲಿಕ್ಕೆ.
ಹಾಂ, ಇಲ್ಲಿ ಓಪನ್.
ಆರಾಮ ಇರಲಿ.